ಸೊ ಸಾರಿ ಅವ್ರನ್ನ ಇಂಟ್ರಪ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಕ್ಷಮೆ ಇರಲಿ, ನಾನು ಕೆಳಗಡೆ ಇಂಟರ್ವ್ಯೂ ಕೊಡ್ತಿರೋದ್ರಿಂದ ಸ್ವಲ್ಪ ಡಿಲೇ ಆಯಿತು, as you all know. Sanju weds Geetha part 2 January 10th release ಆಗ್ತಿದೆ ಸಿನಿಮಾ. ತುಂಬ ಚೆನ್ನಾಗಿ ಮೂಡ್ ಬಂದಿರುವಂಥ ಸಿನಿಮಾ, ಒಳ್ಳೆ ಕತೆ ಇರುವಂಥ ಸಿನಿಮಾ, ಸೂಪರ್ ಟೆಕ್ನಿಷಿಯನ್ಸ್ ಇರುವಂಥ ಸಿನಿಮಾ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿರುವಂಥ ಸಿನಿಮಾ ಆ್ಯಂಡ್ ಒಳ್ಳೆ ವಿಜುವಲ್ಸ್ ಇರುವಂಥ cinema. It's a musical film. I think ಎಲ್ಲ what not ಎಲ್ಲ ಇದೆ ಈ ಸಿನಿಮಾದಲ್ಲಿ. It's a package ಅಂತ ಹೇಳ್ಬೋದು. ತುಂಬಾ ಇಮೋಷ್ನಲ್ ಆಗಿ ಕೆಲವೊಂದು ಕಡೆ ತುಂಬ ನಗ್ತೀರ, ಕೆಲವೊಂದು ಕಡೆ ಅಳು ಬರುವಂಥ ಸಿಚುಯೇಷನ್ಸ್ ಇದೆ, ಇನ್ನು ಕೆಲವೊಂದು ಕಡೆ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಇನ್ನೂ ಭಾಳಷ್ಟು ಮರ್ಯಾದೆ ಹಾಗೆ ಪ್ರೀತಿ ಹುಟ್ಟತ್ತೆ ಸಿನಿಮಾ ನೋಡ್ತಾ ನೋಡ್ತಾ ನೋಡ್ತಾ. ಸೊ ಒಂದಂತೂ ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ನೋಡಿದಂಥ ಒಂದು ವಿಷಯ, ಸಂಬಂಧಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿರುವಂಥ ಒಂದು ಸಿನಿಮಾ ಸಂಜು ಮತ್ತು Geetha. So it's very nice. ನನಗೆ ತುಂಬ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು. ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನನಗೆ director sir. So very thankful to him. And ಇಡೀ ಟೀಮ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ರಿಗೂ ತುಂಬ ಚೆನ್ನಾಗಾಗಲಿ ಸಿನಿಮಾ. January 10th release ಆಗ್ತಿದೆ. ಆ್ಯಂಡ್ ನಾನು ನಿಮ್ಗೆಲ್ರಿಗೂ ಫಸ್ಟ್ ಆಫ್ ಆಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಅಪ್ಡೇಟ್ಸ್ ಆದ್ರೂ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ ಅದನ್ನು ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸೋದಕ್ಕೆ. ಆ್ಯಂಡ್ ಈಗಲೂ ಕೂಡ I just request ಎಲ್ರಿಗೂ, ಸಿನಿಮಾ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ರೂ ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಎಫರ್ಟ್ ಎಲ್ರಿಗೂ ತಿಳಿಸೋ ಥರ ಮಾಡಿಕೊಡಿ. ಆ್ಯಂಡ್ ಸಿನಿಮಾ ರಿಲೀಸ್ ಆದಾಗ ಸಿನಿಮಾನ ನೋಡಿ ಹಾನೆಸ್ಟ್ ರಿವ್ಯೂಸ್ ತಿಳಿಸಿ. ಸಿನಿಮಾ ಎಲ್ಲೂ ಕೂಡ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಯಾವ ವಿಷಯದಲ್ಲೂ. ನಿಮ್ಮ ನಿಮ್ಮ ಇಂಡಿವಿಜುವಲ್ ಪರ್ಸೆಪ್ಷನಲ್ಲಿ ನೀವು ನೋಡ್ಕೊಂಡೇ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ನೀನು ಹೋಗಿ ಸಿನಿಮಾ ನೋಡ್ಕೊಂಡು ಬಾ, ಆಮೇಲೆ ನನಗೆ ಹೇಳಿ ನಿಂಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋ ಒಂದು ಮಾತು ಹೇಳಿ, ಇಷ್ಟು ಸಾಕು. Thank you.
Madam, hi madam.
Hello.
ಈ ಸಿನಿಮಾದಲ್ಲಿ ಅಂದರೆ ನೀವು ಸಿಂಗರ್ ಆಗಿರ್ತೀರಾ ಹೇಗೆ ಅಂತ, ಗಿಟಾರ್ ಬಾರಿಸಿದ್ದೀರಾ, ಹಾಡು ಹೇಳಿದ್ದೀರಾ. ಸೊ ಆ್ಯಕ್ಚುಲಿ ಏನಾಗಿರ್ತೀರಾ, ಆ ಗಿಟಾರ್ ಪ್ಲೇ ಮಾಡಿದ್ದು ಹಾಡು ಹೇಳಿದಿಲ್ಲ ಹೆಂಗಿತ್ತು ಅಂತ?
Music director. Music ಅಲ್ಲ, ಆ್ಯಕ್ಚುಲಿ ಯಾ, ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನಗೆ ಆ ಪ್ರಶ್ನೆ, ನೀವೇನು ಸಿಂಗರ ಸಿನಿಮಾದಲ್ಲಿ ಅಂತ.
ಅದು ಪ್ರಶ್ನೆನ?
ಆ್ಯಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ನ ಪ್ಲೇ ಮಾಡೋಷ್ಟು ಸ್ವಲ್ಪ ನಾಲೆಜ್ ಇರುತ್ತೆ ನನಗೆ ಸಿನಿಮಾದಲ್ಲಿ.
ಒಂದು ನಿಮಿಷ.
ಹಾಂ,
She is a very good singer, very good singer.
ಒಂದೆರಡು ಲೈನ್ ಹಾಡಿ ಮೇಡಮ್.
ಎಲ್ಲರಿಗೂ ಗೊತ್ತಿಲ್ಲ, ಯಾರು ಹೇಳ್ಬಾರ್ದು ಅಂತ ಹೇಳಿ.
ಇಲ್ಲ,
She is a very good singer.
ಮತ್ತೆ ಯಾಕೆ ಸರ್ ಹಾಡ್ಸಿಲ್ಲ?
ಪ್ಲೀಸ್ ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ. ಇನ್ನು ಹಾಡಬೇಕು ಅನ್ನೋ ಒಂದು ಆಸೆ ಇದೆ, will see, ಓಕೆನಾ? ಸೊ ಹಾಗೆ ಆ ಥರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾಟ್ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it, ಹಾಗೆ ಮಾಡಿರುವಂಥದ್ದು. ಅದ್ರಲ್ಲಿ ಏನಾದರೂ ಪ್ಲೇ ಮಾಡೋದ್ರಲ್ಲಿ ತಪ್ಪಿದೆ, ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist. ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬಲ್ಲಿ, ಎಸ್, ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರೋ ಅಂಥದ್ದು. ಸೊ ಯಾ, ಹಾಗೆ.
Madam, Sanju weds Geetha.
Madam, Johnny ಮೀರಾನ ಒಂದು ನಿಮಿಷ ಒಬ್ಬೊಬ್ರು ನಾನು ಕೇಳ್ತೀನಿ ಜಾನಿ.